Shravana ಮಾಸದ ಪ್ರಯುಕ್ತ ರಣಜಿತ್ಪುರ ಗ್ರಾಮದ ಭಕ್ತಾದಿಗಳಿಂದ shaneshwara ಕಡೆಗೆ ಪಾದಯಾತ್ರೆ ಹೊರಟಿದೆ. ಆ ಪರಮಾತ್ಮನ ಆಶೀರ್ವಾದ ಇವ್ರ ಮ್ಯಾಗೆಲ್ಲ ಇರ್ಲಿ ಅಂತ ಆಶಿಸುತ್ತಾ, ಆ ತಾಯಿ ಚಾಮುಂಡೇಶ್ವರಿಯಲ್ಲಿ ಪ್ರಾರ್ಥಿಸುತ್ತಾ ಈ ಪಾದಯಾತ್ರೆಯನ್ನು ಸಾಗಿಸುತ್ತಿದ್ದೇವೆ. Jay Shri Ram. ಎಲ್ಲರೂ ಬೆಳಗಿರಿ ಶುಭ.
ಸ್ವಾಮಿಯರ ವಿಡಿಯೋ ಮಾಡ್ಬೇಕು. ಸ್ವಾಮಿಯರ ಸ್ವಾಮಿಯರ್ ಮಾಡು, ಗುರುಗಳು ಮಾಡು, ಆಮೇಲೆ ಮಾತಾಡೋಣ.
ಈಗ ಮಾಡ್ತೀನಿ.
ಪಾದಯಾತ್ರೆಯ ಕೊನೆ ಕ್ಷಣ, ಅಂತಿಮ ಘಟ್ಟ ಮುಟ್ಟಲಿರುವ ಭಕ್ತಾದಿಗಳು.
ಜೈ shaneshwara, ಜೈ shaneshwara.
9ನೇ ವರ್ಷ ಶನಿವಾರ padayatra.
ನಿಂದ?
ಇದು ಫಸ್ಟ್ನೇ ವರ್ಷ ನಮ್ದು padayatra.
ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ಹೊಸ ವಿಡಿಯೋ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಶೇಷ ಏನಪ್ಪ ಅಂದ್ರೆ ಶ್ರೀ ಕ್ಷೇತ್ರ shaneshwara ದೇವಸ್ಥಾನಕ್ಕೆ padayatra ಮಾಡ್ತೀವಿ ಸ್ನೇಹಿತರೆ. ತುಂಬಾ ದಿನ ಆಯ್ತು ವಿಡಿಯೋನೇ ಮಾಡಿದ್ದಿಲ್ಲ, ಒಂದು ಸುಮಾರು ಒಂದ್ 3 ತಿಂಗಳಾಯ್ತು, ಹಂಗಾಗಿ ವಿಡಿಯೋ ಮಾಡಿದ್ದಿಲ್ಲ. ಇವತ್ತು ಮಾಡ್ತಾ ಇದ್ದೀನಿ. ಸುಮಾರು ಒಂದ್ 42 ಕಿಲೋಮೀಟರ್ padayatra ಮಾಡ್ತೀವಿ ಸ್ನೇಹಿತರೆ ಶನೇಶ್ವರನ ದೇವಸ್ಥಾನಕ್ಕೆ. ಎಲ್ಲಿಂದ ಅಂದ್ರೆ ರಣಜಿತ್ಪುರಿಂದ Hospet ರಿಂಗ್ ರೋಡ್ ಹತ್ರ ಬೈಪಾಸ್ ಅಲ್ಲಿ ಶನೇಶ್ವರನ ದೇವಸ್ಥಾನ ಇದೆ, ಅಲ್ಲಿಗೆ ಹೋಗ್ತಾ ಇದೀವಿ ಸ್ನೇಹಿತರೆ. ಇದೇನು ಹೊಸದಲ್ಲ, ಒಂದು 9 ವರ್ಷದಿಂದನೂ ಮಾಡ್ಕೊಂತಾನೆ ನಡ್ಕೊಂತಾನೆ ಬಂದಿದ್ದೀವಿ. ಹಾಗೇನೆ ಈ ವರ್ಷ ಕೂಡ ನಡೀತಾ ಇದೀವಿ.
ಹಾಗೇನೆ ಸ್ನೇಹಿತರೆ, ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಮೊದಲಿನ ತರ ಹೇಳ್ತಾನೆ, ಹೊಸ ಹೊಸ ಪ್ರತಿಭೆಗೆ ಒಂದು ಅವಕಾಶ ಮಾಡಿಕೊಡಿ ಅಂತ ಹೇಳ್ತಾ ಹಂಗೆ ವಿಡಿಯೋನ ಎಂಡ್ವರೆಗೆ ನೋಡ್ತಾ ಇರಿ ಸ್ನೇಹಿತರೆ. ಇವಾಗ ಟೈಮ್ ಬಂದ್ಬಿಟ್ಟು 7:30 ಆಗಿದೆ, 7:30 ಆಗಿದೆ. ತುಂಬಾನೇ ಹಸುವಾಗಿತ್ತು. ಹೋಟೆಲಿಗೆ ಹೋಗ್ಬಿಟ್ಟು ಬಿಸಿ ಬಿಸಿ ಪೂರಿ ತಿಂದ್ಬಿಟ್ಟು ಮತ್ತೆ ಸ್ಟಾರ್ಟ್ ಮಾಡ್ತೀವಿ ಪಯಣನ. ಸ್ನೇಹಿತರೆ, ತುಂಬಾನೇ ಸುಸ್ತಾಗಿತ್ತು. ಇಲ್ಲಿ ಒಂದು ದೇವಸ್ಥಾನ ಇತ್ತು ರೋಡ್ ಹತ್ರ. ಆ ದೇವಸ್ಥಾನ ಹತ್ರ ಬಂದ್ಬಿಟ್ಟು ತಂಪಾದ ಗಾಳಿ, ಆ ಕಟ್ಟೆ ಮೇಲೆ ಕೂತ್ಕೊಂಡಿದೀವಿ. ಇಲ್ಲಿ ಕೂತ್ಕೊಂಡು ಹುಡುಗರೆಲ್ಲ ತುಂಬಾನೇ ಸುಸ್ತಾಗ್ಬಿಟ್ಟಿದ್ದಾರೆ. ನಮ್ಮ ಮಾವರಂತೂ ಮಲ್ಕೊಂಡ್ಬಿಟ್ಟಿದ್ದಾರೆ ಕಟ್ಟೆ ಹತ್ರ. ಹೋಗ್ಬೇಕು ಈಗ. ಸುಮಾರು ಒಂದು 22 ಕಿಲೋಮೀಟರ್ ನಡೆದಿದೀವಿ ಈಗ. ಇನ್ನ ನಡೆಯೋದು ಬಾಕಿ ಇದೆ, ಇನ್ನ 30 ಕಿಲೋಮೀಟರ್ ಬಾಕಿ ಇದೆ. ಬಂದ್ರು ನಮ್ಮ ಗುರುಸ್ವಾಮಿಗಳು ಬಂದ್ರು, ಈಗ ಹೋಗ್ಬೇಕು. ಮತ್ತೆ ಸ್ಟಾರ್ಟ್ ಮಾಡ್ತೀವಿ ಈಗ ಪಯಣ. ಸ್ನೇಹಿತರೆ, ಗುರುಸ್ವಾಮಿಗಳಿದ್ದಾರೆ ನಮ್ಮ ಹತ್ತಿರ. ಅವ್ರು ಏನ್ ಹೇಳ್ತಾರೆ ಅಂತ ಕೇಳೋಣ ಬನ್ನಿ ಸ್ನೇಹಿತರೆ.
Jay Shri Ram. ಶ್ರಾವಣ ಮಾಸದ ಪ್ರಯುಕ್ತ ಪಾದಯಾತ್ರೆಯನ್ನು ಹಮ್ಮಿಕೊಂಡಿರುವ ರಣಜಿತ್ಪುರ ಗ್ರಾಮದ ಭಕ್ತಾದಿಗಳಿಂದ shaneshwara ಕಡೆಗೆ ಪಾದಯಾತ್ರೆ ಹೊರಟಿದೆ. ಆ ಪರಮಾತ್ಮನ ಆಶೀರ್ವಾದ ಇವರ ಮ್ಯಾಗೆಲ್ಲ ಇರಲಿ ಎಂದು ಆಶಿಸುತ್ತಾ ಇವರ ಪಾದಯಾತ್ರೆ ಸುಗಮವಾಗಿ ನಡೆಯಲೆಂದು ಆ ತಾಯಿ ಚಾಮುಂಡೇಶ್ವರಿಯಲ್ಲಿ ಪ್ರಾರ್ಥಿಸುತ್ತಾ ಈ ಪಾದಯಾತ್ರೆಯನ್ನು ಸಾಗಿಸುತ್ತಿದ್ದೇವೆ. Jay Shri Ram.
ಅಂಬಾಗಾರತಿಯನ್ನು ದೇವಿಗಾರತಿಯನ್ನು ರಂಬೆಯರೆಲ್ಲರೂ ಬೆಳಗಿರೆ ಶುಂಭಾನಿ ಶುಂಭಾನ ಸಂಹರಿಗೆ ಶಂಕರಿಗೆ ಶುಂಭಾನಿ ಶುಂಭಾನ ಸಂಹರಿಗೆ.
ಸ್ನೇಹಿತರೆ, ಟೈಮ್ ಇವಾಗ 2:30 ಆಗಿದೆ ಸ್ನೇಹಿತರೆ ಟೈಮು. ಊಟ ತುಂಬಾ ಹಸಿವಾಗಿತ್ತು. ಊಟ ಮಾಡ್ಬೇಕಂತೇಳಿ ಒಂದು ಒಳ್ಳೆ ಖಾನಾವಳಿಗೆ ಬಂದ್ಬಿಟ್ಟು ಊಟ ಮಾಡಿದ್ವಿ. ತುಂಬಾ ಚೆನ್ನಾಗಿತ್ತು ಊಟ ಮಾತ್ರ, ಸೂಪರ್ ಆಗಿತ್ತು. ಹೊಟ್ಟೆ ತುಂಬಾ ಊಟ ಮಾಡಿ ಇಲ್ಲಿಂದ ಹೊರಡ್ಬೇಕಂತ ಡಿಸೈಡ್ ಆಗಿದ್ದೀವಿ, ಹೋಗ್ಬೇಕು.
ಸ್ವಾಮಿಯರ ವಿಡಿಯೋ ಮಾಡ್ಬೇಕು. ಸ್ವಾಮಿಯರ ಸ್ವಾಮಿಯರ್ದು ಮಾಡು, ಗುರುಗಳು ಮಾಡು, ಆಮೇಲೆ ಮಾತಾಡೋಣ.
ಈಗ ಮಾಡ್ತೀನಿ.
ಸಾಂಬಾರದ ಕಾಯ್ಬೇಕು, ಸಾಂಬಾರ್ ಬರೋವರೆಗೆ ಕಾಯ್ಬೇಕು.
ನಮ್ಮ ಜಿಗಿರಿ ದೋಸ್ತ್,
Jay Shri Ram.
padayatra ಯ ಕೊನೆ ಕ್ಷಣ, ಅಂತಿಮ ಘಟ್ಟ ಮುಟ್ಟಲಿರುವ ಭಕ್ತಾದಿಗಳು ಶ್ರೀ shaneshwara ದೇವಸ್ಥಾನ ಹತ್ರ ಸ್ವಾಮಿಯ ದಯದಿಂದ ಯಾವುದೇ ವಿಘ್ನಗಳಿಲ್ಲದೆ ನಿರ್ವಿಘ್ನವಾಗಿ ಆ ಸ್ವಾಮಿ ನಮ್ಮನ್ನು ಕಾಪಾಡಿದ್ದಾನೆ. ಆತನ ಪಾದಕ್ಕೆ ಶಿರಸಾಷ್ಟಾಂಗ ನಮಸ್ಕಾರಗಳು.
ಜೈ shaneshwara, ಜೈ shaneshwara.
Welcome to shaneshwara temple. ಅಂತೂ ಇಂತೂ ರೀಚ್ ಆದ್ವಿ ಸ್ನೇಹಿತರೆ. ಈಗ ದೇವಸ್ಥಾನ ಒಳಗೆ ಹೋಗ್ಬಿಟ್ಟು ದರ್ಶನ ಮುಗಿಸ್ಕೊಂಡು ಸ್ವಲ್ಪ ರೆಸ್ಟ್ ಮಾಡಿ ಮನೆ ಕಡೆಗೆ ಹೋಗ್ಬೇಕು ಸ್ನೇಹಿತರೆ. ಇಲ್ಲಿಗೆ ಈ ವಿಡಿಯೋ ಎಂಡ್ ಆಗುವ ಸಮಯ.
ಸ್ನೇಹಿತರೆ, ಇದೇ ತಿಂಗಳು 7/8/2025 shaneshwara ಎಂದು ಪ್ರತಿಷ್ಠಾಪನೆ ಉತ್ಸವ ಇದೆ ಸ್ನೇಹಿತರೆ. ಎಲ್ಲರೂ ಬಂದು ದರ್ಶನ ಮಾಡ್ಕೊಳ್ಳಿ. ಆರಾಧ್ಯ ಇರುತ್ತೆ, ವಿಶೇಷವಾದ ಪೂಜೆ ಇರುತ್ತೆ, ಹೂವಿನ ಅಲಂಕಾರ ಇರುತ್ತೆ, ತುಂಬಾನೇ ಚೆನ್ನಾಗಿರುತ್ತೆ. ಬನ್ನಿ, ನೀವು ಬನ್ನಿ, ನಾವು ಬರ್ತೀವಿ. ಓಕೆ ಸ್ನೇಹಿತರೆ, bye. Thank you for watching my video. Thank you.